Om Ganesha. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿ ಮದುವೆ ಜೀವನ ಹೇಗಿರುತ್ತೆ ಅಂತ ನೋಡೋಣ. ಮಿಥುನ ರಾಶಿ ಮ್ಯಾರೇಜ್ ಲೈಫ್. ಸೊ ತುಂಬ ಜನ ಕೇಳ್ತಾ ಇರ್ತಾರೆ, ಮಿಥುನ ರಾಶಿ ಮದುವೆ ಜೀವನ ಹೇಗಿರುತ್ತೆ, ಪ್ರೀತಿ ಮಾಡ್ತಾ ಇದ್ರಿ, ನಮಗೆ ಲವ್ ಮ್ಯಾರೇಜ್ ಆಗುತ್ತಾ ಅರೇಂಜ್ ಮ್ಯಾರೇಜ್ ಆಗುತ್ತಾ, ಒಟ್ಟಿನಲ್ಲಿ ಮಿಥುನ ರಾಶಿಯವರು ಮದುವೆ ಜೀವನ ಚೆನ್ನಾಗಿರುತ್ತಾ ಇಲ್ವಾ? ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮಿಥುನ್ ರಾಶಿಯವರು ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಫಸ್ಟು ನಿಮ್ಮ ಮದುವೆ 30 ವರ್ಷ ಆದ್ಮೇಲೆ ಮಾಡ್ಕೊಬೇಕು. ಇನ್ನೊಂದ್ಸಲ ಹೇಳ್ತಾ ಇದೀನಿ, ಮಿಥುನ ರಾಶಿಯವರು ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಫಸ್ಟು ನೀವು ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ಈ ವಿಡಿಯೋ ಏನಾದ್ರು ಮಿಥುನ ರಾಶಿ ಅವ್ರ ಮನೇಲಿರೋ ಅವರ ತಂದೆ ತಾಯಿ ಅವ್ರ ರಿಲೇಟಿವ್ಸ್ ನೋಡ್ತಾ ಇದ್ರೆ ನಿಮಗೆ ಹೇಳ್ತಾ ಇದೀನಿ, ಮಿಥುನ ರಾಶಿಯವರು ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಫಸ್ಟು 30 ವರ್ಷಕ್ಕೆ ಅವ್ರಿಗೆ ಮದುವೆ ಆಗ್ಬೇಕು. 30 ವರ್ಷ ಮಿನಿಮಮ್ 30 ವರ್ಷ, 30 ವರ್ಷ ಮೇಲೆ ಮದುವೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀವು ಕೇಳ್ಬೋದು, ಏನ್ ಸರ್ ಈ ತರ ಹೇಳ್ತೀರಾ, 30 ವರ್ಷವರೆಗೂ ಮದ್ವೆ ಆಗದಿದ್ದೆ ಅಕ್ಕಪಕ್ಕದಲ್ಲಿ ಜನ ಏನಂತಾರೆ, ಏನ್ ಮಾತಾಡ್ತಾರೆ, ರಿಲೇಟಿವ್ಸು ಒಬ್ಬೊಬ್ರು ಒಂದೊಂದು ಮಾತಾಡ್ತಾರಂತ. ಯಾರು ಏನೇ ಮಾತಾಡ್ಕೊಂಡ್ಲಿ, ಮಿಥುನ್ ರಾಶಿಯವರು ಅವ್ರ ಲೈಫಲ್ಲಿ ಅವರು ಮದ್ವೆ ಆಗಿ ಹೋಗೋ ಅವ್ರ ಅತ್ತೆ ಮಾಮ ನಿಮ್ಮ ಅಳಿಯ ಇಲ್ಲ ನಿಮ್ಮ ಸೊಸೆ ಅವ್ರ ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಅಟ್ಲೀಸ್ಟ್ 30 ವರ್ಷಕ್ಕೆ ಮದುವೆ ಆಗ್ಬೇಕು. ಸೊ ಯಾಕೆ ಈ 30 ವರ್ಷಕ್ಕೆ ಮದುವೆ ಆಗ್ಬೇಕಂದ್ರೆ, ಮಿಥುನ್ ರಾಶಿಯವರಿಗೆ ಮದುವೆ ಕೊಡೋ ಗ್ರಹ ಬಂದು ಮಿಥುನ್ ರಾಶಿಗೆ ಸಪ್ತಮಾಧಿಪತಿ ಏಳನೇ ಮನೆ ಮದುವೆ ಕೊಡೋ ಗ್ರಹ ಬಂದು ಧನು ರಾಶಿ ಬರುತ್ತೆ. ಧನು ರಾಶಿಗೆ ಅಧಿಪತಿ ಯಾರಂದ್ರೆ ಗುರು ಬರುತ್ತೆ. ಗುರು ಅಂದ್ರೆ ಗುರು ಬಂದು ಒಂದು ಟೀಚರ್ ಇದ್ದಂಗೆ, ಅರ್ಥ ಆಯ್ತಾ? ಸೊ ಈ ಗುರುಗೆ ಮೆಚ್ಯೂರಿಟಿ ಅನ್ನೋದು 30 ವರ್ಷಕ್ಕೆ ಬರುತ್ತೆ. ಅದಕ್ಕೆ ಮುಂಚೆನೆ ಅವ್ರ ಬಿಹೇವಿಯರ್ ಹಂಗೆ ಇರುತ್ತೆ ಚಿಕ್ಕ ವಯಸ್ಸಿಗೆ. ಸೊ ಒಂದು 15 ವಯಸ್ಸು 20 ವಯಸ್ಸಿಗೆ ಅವ್ರ ಮೆಚ್ಯೂರಿಟಿ ಆ ಥರ ಇರುತ್ತೆ. ಒಂದು ಅವರೇ ಒಂದು ಫ್ಯಾಮಿಲಿ ಫುಲ್ ಮೇಂಟೈನ್ ಮಾಡೋದು, ಮನೆಯಲ್ಲಿ ತಂದೆ ತಾಯಿ ಇದ್ದೇನು ಅವರೇ ರೆಸ್ಪಾನ್ಸಿಬಿಲಿಟಿ ತಗೊಂಡೋದು ಇವೆಲ್ಲ ಇರುತ್ತೆ. ಬಟ್ ಮದುವೆ ವಿಚಾರ, ಈ ಮದುವೆ ಟಾಪಿಕ್ ಅನ್ನೋ ಬರೋವಾಗ 30 ವರ್ಷಕ್ಕೆ ಮಿಥುನ್ ರಾಶಿಯವರಿಗೆ ಮೆಚ್ಯೂರಿಟಿ ಬರುತ್ತೆ. ನೀವು ಅನ್ಕೊಬೋದು, ನನಗೆ 20 ವರ್ಷ ಆಗೈತೆ, 25 ವರ್ಷ ಆಗೈತೆ, ನನ್ಗೆ ಆಲ್ರೆಡಿ ಮೆಚ್ಯೂರಿಟಿ ಐತೆ, ನಾನು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ನಾನು ತುಂಬಾ ಆಕ್ಟಿವ್ ಆಗಿದ್ದೀನಿ ಅಂತ. ನಿಮ್ಗೆ ಎಷ್ಟೇ ಮೆಚ್ಯೂರಿಟಿ ಆಗಿದ್ದೇನು, ಮದುವೆ ಅನ್ನೋ ಒಂದು ಟಾಪಿಕ್ ಅಲ್ಲಿ ಮಾತ್ರ ಮೆಚ್ಯೂರಿಟಿ ಬರೋದು 30 ವರ್ಷಕ್ಕೆ ಮಾತ್ರ. ಸೊ ನೀವು 30 ವರ್ಷಕ್ಕೆ ಮದುವೆ ಮಾಡ್ಕೊಂಡೆ ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ. ಅದಕ್ಕೆ ಮುಂಚೆ ನೀವೇನಾದ್ರೂ ಮದುವೆ ಮಾಡ್ಕೊಂಡಿದ್ದೆ ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಜನಕ್ಕೆ ಡಿವೋರ್ಸ್ ಆಗಿರುತ್ತೆ. ಅದರಲ್ಲಿ ಎಸ್ಪೆಷಲಿ ಈ ಕೋವಿಡ್ ಟೈಮಲ್ಲಿ 2020ರಿಂದ 2023 ಈ 3 ವರ್ಷದಲ್ಲಿ ತುಂಬಾ ಜನಕ್ಕೆ ಡಿವೋರ್ಸ್ ಆಗಿರುತ್ತೆ. ಕೋರ್ಟು ಕೇಸು ಈ ಮದುವೆ ಜೀವನನೇ ಬೇಡ ಅನ್ಸಿರುತ್ತೆ.
ನಿಮ್ಮ ಜಾತಕದಲ್ಲಿ ಮದುವೆ ಜೀವನ ಚೆನ್ನಾಗೈತಾ ಇಲ್ಲ ನೋಡ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಮದುವೆ ಜೀವನ ಚೆಕ್ ಮಾಡ್ಕೊಳ್ಳಿ. ನೀವು ಕೇಳ್ಬೋದು, ನನ್ನ ಜಾತಕದಲ್ಲಿ ನನ್ನ ಹತ್ರ ಕುಂಡ್ಲಿ ಐತೆ, ನನಗೆ ಸಪ್ತಮಾಧಿಪತಿ ಗುರು ಬಂದು ಚೆನ್ನಾಗವನೆ ಅಂತ ಅನ್ಕೊಬೋದು. ಗೊತ್ತಾಯ್ತಾ? ಗುರು ಯಾವ ಮನೆ ಕುತ್ಕೊಂಡವನೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಗುರು ಬಂದು 8ನೇ ಮನೆಗಿರ್ಲಿ, 12ನೇ ಮನೆಗಿರ್ಲಿ, ಗುರು ನೀಚಾಗಿದ್ದನು ಪರವಾಗಿಲ್ಲ. ಬಟ್ ಗುರು ಹೋಗಿ ಯಾವ ನಕ್ಷತ್ರದಲ್ಲಿ ಕುತ್ಕೊಳ್ಳೋಣ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅರ್ಥ ಮಾಡ್ಕೊಳ್ಳಿ. ಗುರು ಬಂದು ಉಚ್ಚಾಗಿರ್ಬೋದು, ನೀಚಾಗಿರ್ಬೋದು, 8ನೇ ಮನೆ ಕುತ್ಕೊಳ್ಬೋದು, 12ನೇ ಮನೆ ಕುತ್ಕೊಬೋದು. ಆದ್ರೆ ಗುರು ಹೋಗಿ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡವನೆ, ಆ ನಕ್ಷತ್ರದ ಪತಿ ಇನ್ನೊಂದು ಅಂತ ನಕ್ಷತ್ರ ಅಂತ ಇದೆ. ಅದ್ರಲ್ಲಿ ಟೋಟಲ್ 3 ಕ್ಯಾಟಗರಿ. ಮಿಥುನ ರಾಶಿಗೆ ಮದುವೆ ಕೊಡೋ ಗ್ರಹ ಗುರು. ಗುರು ಹೋಗಿ ಎಕ್ಸಾಂಪಲ್ ಮಿಥುನ್ ರಾಶಿಯಲ್ಲಿ ಆರದ ನಕ್ಷತ್ರದಲ್ಲಿ ಕುತ್ಕೊಂಡವನೆ, ಅದ್ರ ಅಧಿಪತಿ ಯಾರು? ರಾಹು. ಆ ರಾಹು ಹೋಗಿ ಇನ್ನೊಂದು ನಕ್ಷತ್ರದಲ್ಲಿ ಕುತ್ಕೊಂಡಿರುತ್ತೆ. ಇದ್ರ ಡಿಪೆಂಡ್ ಮಾಡಿ ಮದುವೆ ಜೀವನ ಚೆನ್ನಾಗಿರುತ್ತಾ ಇಲ್ಲ ಅಂತ ನಾವು ಡಿಸೈಡ್ ಮಾಡ್ಬೇಕು. ಸೊ ಇವಾಗ ಮದುವೆ ಜೀವನ ಯಾವ ತರ ನೋಡ್ಬೇಕಂದ್ರೆ, ಗುರು ಹೋಗಿ ಎಕ್ಸಾಂಪಲ್ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. 2 ಮನೆ, 5 ಮನೆ, 7ನೇ ಮನೆ ಕುತ್ಕೊಂಡ್ಬಿಟ್ಟಿದ್ದೆ. ಇದೊಂದು ಎಕ್ಸಾಂಪಲ್. ಗುರು ಬಂದು 2, 5, 7 ಮನೆ ಕುತ್ಕೊಂಡಿದ್ದೆ. ನಿಮ್ ಮದುವೆ ಜೀವನ ಹ್ಯಾಪಿಯಾಗಿರುತ್ತೆ, ಮಕ್ಕಳ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿರ್ತಾರೆ, ಪ್ರೀತಿಯಿಂದ ಇರ್ತಾರೆ. ಯಾವಾಗ್ಲೂ ವಾರಕ್ಕೊಂದ್ಕಿತ ಔಟಿಂಗ್ ಹೋಗೋದು, ಸಿನಿಮಾಗೆ ಹೋಗೋದು, ಥಿಯೇಟರು, ಪಾರ್ಕು, ಬೀಚು, ಈ ತರ ಹ್ಯಾಪಿಯಾಗಿರುತ್ತೆ, ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊಂತಾರೆ. ಅದೇ ಗುರು ಏನಾದ್ರು 8 ಮನೆಗ 12 ಮನೆ ಕುತ್ಕೊಂಡ್ಬಿಟ್ಟೆ ಅಷ್ಟೇ ಮುಗೀತು. ಮದುವೆ ಆಗಿ 2-3 ತಿಂಗಳಿಗೆ ಡಿವೋರ್ಸ್, ಬ್ರೇಕಪ್. ಅದು ಲವ್ ಆಗಿದ್ರೆ ಸರಿ, ಮದುವೆ ಆಗಿದ್ರೆ ಸರಿ, divorce, breakup, court case level ಹೋಗ್ಬಿಡುತ್ತೆ. ಅದೇ ಏನಾದ್ರೂ ಗುರು 4 ಮನೆ ಕುತ್ಕೊಂಡ್ಬಿಟ್ಟೆ, ಇವರು ಮದುವೆ ಜೀವನದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಇವರು ಇವ್ರ ತಾಯಿ ಮನೆಗೆ ಹೊರಟೋಗ್ತಾರೆ. ಒಂದೇ ಮನೇಲಿ ಇದ್ದೇನು ಸಪ್ರೇಟ್ ಸಪ್ರೇಟ್ ರೂಮ್ ಎತ್ಕೊಂಡು ಸ್ಟೇ ಮಾಡ್ತಾ ಇರ್ತಾರೆ. ಇದು ಈ ಕಾನ್ಸೆಪ್ಟ್ ಅನ್ನೋದು. ಗುರು ಏನಾದ್ರೂ ಒಂದ ಮನೆ ಕುತ್ಕೊಂಡ್ಬಿಟ್ಟೆ, ಅವ್ರು ಯಾವಾಗ್ಲೂ ಮದುವೆ ಆಗದೇನು ಸರಿ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಯಾವಾಗ್ಲೂ ಒಂಟಿಯಾಗಿ ಅವ್ರ ಲೈಫ್ ಲಾಂಗ್ ಸ್ಟೇ ಮಾಡ್ತಾ ಇರಬೇಕು. ಈ ತರ ಎಲ್ಲ ಕಾನ್ಸೆಪ್ಟ್ ಇರುತ್ತೆ ಮದುವೆ ಜೀವನದಲ್ಲಿ. ಇದ್ರಲ್ಲಿ 3 ನಕ್ಷತ್ರ ಐತೆ. ಮಿಥುನ್ ರಾಶಿಯಲ್ಲಿ 3 ನಕ್ಷತ್ರ ಐತೆ. ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಆರ್ದ್ರ ನಕ್ಷತ್ರ. ಇದ್ರಲ್ಲಿ ಒಂದು ಸಿಂಪಲ್ ಎಕ್ಸಾಮ್ ಕೊಡ್ತೀನಿ.
ಮೃಗಶಿರ ನಕ್ಷತ್ರದಲ್ಲಿ ಪಾರ್ವತಿ ಹುಟ್ಟಾಳೆ. ಪಾರ್ವತಿ ಗೊತ್ತು, ದೇವರು ಪಾರ್ವತಿ ಹುಟ್ಟಾಳೆ. ಆರಿದ್ರ ನಕ್ಷತ್ರದಲ್ಲಿ ಆ ಪರಮೇಶ್ವರ ಶಿವ ಹುಟ್ಟಿದ್ದಾರೆ. ಓಕೆ. ಪುನರ್ವಸು ನಕ್ಷತ್ರದಲ್ಲಿ ಆ ಶ್ರೀರಾಮನ್ ಹುಟ್ಟವ್ರೆ. ಸೊ ಎಲ್ರಿಗೂ ಗೊತ್ತು, ಪಾರ್ವತಿ, ಶಿವ, ಶ್ರೀರಾಮ ಇವ್ರು ಮೂವರು ಹುಟ್ಟಿಯೋದು ಬಂದು ಮಿಥುನ್ ರಾಶಿ, ಮೃಗಶಿರ ನಕ್ಷತ್ರ, ಆರುದ್ರ ನಕ್ಷತ್ರ, ಇನ್ನೊಂದು ಪುನರ್ವಸು ನಕ್ಷತ್ರ. ಈ ಪುನರ್ವಸು ನಕ್ಷತ್ರ ಬಂದು ಶ್ರೀರಾಮ ಹುಟ್ಟಿಯೋದು ಕಟಕ ರಾಶಿ. ಬಟ್ ಆ ಕಟಕ ರಾಶಿ ಇಂಪ್ಯಾಕ್ಟ್ ಅಲ್ಲಿ ನಕ್ಷತ್ರ ಇದಲ್ಲ, ಅದು ಬಂದು ಮಿಥುನ್ ರಾಶಿಗೂ ಸ್ವಲ್ಪ ಕನ್ವರ್ಟ್ ಆಗುತ್ತೆ, ಕಟಕ ರಾಶಿಗೂ ಸ್ವಲ್ಪ ಕನ್ವರ್ಟ್ ಆಗುತ್ತೆ. ಬಟ್ ಅದನ್ನ ಒಂದು ಪಾರ್ಟ್ ನಾವು ಮಿಥುನ್ ರಾಶಿಗೆ ಹಾಕೊಂತೀವಿ. ಓವರ್ ಆಲ್ ಈ ಮಿಥುನ್ ರಾಶಿಯಲ್ಲಿ ಮೂರ್ ಜನ ದೇವತೆಗಳವ್ರೆ, ಶಿವ, ಪಾರ್ವತಿ, ಶ್ರೀರಾಮ. ಇವ್ರ ಮದ್ವೆ ಜೀವನ ಎತ್ಕೊಳ್ಳಿ. ಪಾರ್ವತಿ ಮದ್ವೆ ಯಾವ ತರ ಆದ್ರು ಶಿವನಂತ ಎಲ್ರಿಗೂ ಗೊತ್ತಿರುತ್ತೆ. ಫಸ್ಟ್ ಆಫ್ ಆಲ್ ಆರ್ದ್ರ ನಕ್ಷತ್ರ ಸ್ಟಾರ್ಟಿಂಗ್ ತಗೊಳೋಣ, ಆಮೇಲೆ ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ ಅದು ತಗೊಳೋಣ. ಈ ಮೃಗಶಿರ ನಕ್ಷತ್ರ ಹುಟ್ಟಿರೋರು ರಿಚ್ ಫ್ಯಾಮಿಲಿ ಆಗಿರ್ತಾರೆ. ಅವ್ರ ಅಪ್ಪ ಆಲ್ರೆಡಿ ನೀವು ರಿಚ್ ಫ್ಯಾಮಿಲಿ ಏನು ಆಗ್ದಿದ್ದನು ನಿಮ್ಮಪ್ಪ, ನಿಮ್ಮ ತಂದೆ ತಾಯಿ ನಿಮಗಂತ ಒಂದು ಮನೆ, ಒಂದು ಗಾಡಿ, ಒಂದು ಕಾರು, ಒಂದು ಆಸ್ತಿ, ನಿಮ್ಗೆ ಲೈಫಲ್ಲಿ ಒಂದು ಕಂಫರ್ಟ್ ಝೋನ್ ಕೊಟ್ಟಿರ್ತಾರೆ. ಸೊ ನೀವು ಇಷ್ಟಪಡ್ತೀರಾ, ಯಾರನ್ನ ಇಷ್ಟಪಡ್ತೀರಾ? ಮೃಗಶಿರ ನಕ್ಷತ್ರವರು ಆರ್ದ್ರ ನಕ್ಷತ್ರನ ಇಷ್ಟಪಡ್ತೀರಾ. ಯಾಕಂದ್ರೆ ಪಾರ್ವತಿ ಬಂದು ಮೃಗಶಿರ ನಕ್ಷತ್ರ, ಪಾರ್ವತಿ ಬಂದು ಶಿವನ ಇಷ್ಟಪಡ್ತಾರೆ, ಶಿವ ಬಂದು ಆರ್ದ್ರ ನಕ್ಷತ್ರ. ಸೊ ಪಾರ್ವತಿ ಬಂದು ಶಿವನ ಹತ್ರ ನಾನು ನಿನ್ ಮದುವೆ ಆಗ್ಬೇಕು ಅಂತ ಕೇಳ್ತಾರೆ. ಅವ್ರು ಇದ್ಕೊಂಡು ನಾನಿದು ಒಂಥರ ನನ್ನ ಓನ್ ಸ್ಟೈಲ್ ಆಗಿ ದೇವ್ರ ಬಗ್ಗೆ ಮೈಥಾಲಜಿ ಸ್ಟೋರಿ ಅಲ್ಲ, ನಾನು ಕ್ರಿಯೇಟ್ ಮಾಡಿರೋ ಸ್ಟೋರಿ ಹೇಳ್ತಾ ಇದೀನಿ. ಪಾರ್ವತಿ, ಶಿವ, ಶ್ರೀರಾಮ, ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಮೂರು ನಕ್ಷತ್ರ, ಮೂರು ದೇವತೆಗಳವ್ರೆ. ಪಾರ್ವತಿ ಬಂದು ಕೇಳ್ತಾರೆ ಶಿವನ, ನಾನು ನಿನ್ ಮದುವೆ ಆಗ್ಬೇಕಂತ. ಶಿವ ಬಂದು ಒಪ್ಪೋದಿಲ್ಲ. ಯಾಕಂದ್ರೆ ಶಿವ ಯಾವಾಗ್ಲೂ ಒಂಟಿಯಾಗಿ ಇರ್ತಾನೆ. ಲೈಫಲ್ಲಿ ಏನಾದ್ರು ಸಾಧಿಸ್ಬೇಕು, ನಾನು ಡಾಕ್ಟರ್ ಆಗ್ಬೇಕು, ಇಲ್ಲ ಸಂಗೀತ, ಮ್ಯೂಸಿಕ್, ಸಿನಿಮಾ, ನನ್ಗೆ ಮದುವೆ ಜೀವನ ಸೆಟ್ಟೇ ಆಗೋದಿಲ್ಲ ಅಂತ ಶಿವ ಇರ್ತಾನೆ. ಆರ್ದ್ರ ನಕ್ಷತ್ರವರು ಎಸ್ಪೆಷಲಿ ಈ ಆರ್ದ್ರ ನಕ್ಷತ್ರವರು ಯಾವ ಕಾರಣಕ್ಕೂ 32 ವಯಸ್ಸುವರೆಗೂ ಮದುವೆ ಆಗ್ಬಾರ್ದು. ಇನ್ನೊಂದ್ಸಲ ಹೇಳ್ತಾ ಇದೀನಿ, ಈ ಆರ್ದ್ರ ನಕ್ಷತ್ರವರು 32 ವಯಸ್ಸು ಬರೋವರೆಗೂ ಮದುವೆ ಆಗ್ಬಾರ್ದು. ಈ ಪಾರ್ವತಿ ಇದ್ಕೊಂಡು ಶಿವನ ಟಾರ್ಚರ್ ಮಾಡ್ತಾ ಇರ್ತಾಳೆ, ನಂಗೆ ಮದುವೆ ಆಗ್ಬೇಕು ಬೇಗ ಅಂತ ಜಪ ಮಾಡೋದು, ಯಾಗ ಮಾಡೋದು, ಏನೇನೋ ಟ್ರೈ ಮಾಡ್ತಾ ಇರ್ತಾಳೆ. ಬಟ್ ಶಿವ ಬಂದು ಒಪ್ಪೋದಿಲ್ಲ. ಯಾವಾಗ್ಲೂ ಶಿವ ಜನಗಳಿಗೆ ಸೋಷಿಯಲ್ ಸರ್ವಿಸ್ ಮಾಡ್ಬೇಕು, ಲೈಫಲ್ಲಿ ಏನಾದ್ರು ಸಾಧಿಸ್ಬೇಕು, ಮತ್ತೆ ಕಾಡಲ್ಲಿರೋದು, ಮತ್ತೆ ಸ್ಮಶಾನದಲ್ಲಿರೋದು, ಪ್ರಾಣಿಗಳ ಹತ್ರ ಇರೋದು, ಒಬ್ಬನೇ ಒಂಟಿಯಾಗಿ ಹೋಗ್ತಾ ಇರೋದು. ಸೊ ಈ ತರ ಎಲ್ಲ ಇರುತ್ತೆ. ಅದು ಆರಿದ್ರ ನಕ್ಷತ್ರ ಅವ್ರ ಕ್ಯಾರೆಕ್ಟರ್. ಸೊ ನೀವೇನಾದ್ರೂ ಆರಿದ್ರ ನಕ್ಷತ್ರ ಆಗಿದ್ದೆ, ನಿಮಗೂ ಹೇಳ್ತಾ ಇದ್ದೀನಿ, ನಿಮಗೆ ನೀವು ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ನೀವು 32 ವಯಸ್ಸು ಬರೋವರೆಗೂ ನೀವು ಮದ್ವೆ ಆಗ್ಬಾರ್ದು ಆರಿದ್ರ ನಕ್ಷತ್ರ. ಸೊ ಆರಿದ್ರ ನಕ್ಷತ್ರ ಮದುವೆ ಮಾಡ್ಕೊಂಡಿದ್ದಾರು ಪಾರ್ವತಿ. ಪಾರ್ವತಿಯ ನಕ್ಷತ್ರ ಮೃಗಶಿರ ನಕ್ಷತ್ರ. ಸೊ ಮೃಗಶಿರ ನಕ್ಷತ್ರ ಅವರು ನಿಮಗೆ ಹೇಳ್ತಾ ಇದ್ದೀನಿ, ಪಾರ್ವತಿ ಬಂದು ಶಿವನ್ನ ಈ ತರ ಮದುವೆ ಆಗ್ಬೇಕು ಆಗ್ಬೇಕಂತ ಲೇಟ್ ಮಾಡಿ ಮಾಡಿ ಶಿವ ಬಂದು ಲಾಸ್ಟ್ ಅಲ್ಲಿ ಲೇಟಾಗಿ ಮದುವೆ ಮಾಡಿ ಒಪ್ಕೊಂತಾರೆ. ಆ ಕಾಲದಲ್ಲಿ ಬಂದು ಅವರು ದೇವರುಗಳ ಮದುವೆ ಆಗಿದ್ದ ಟೈಮ್ ಬಂದು ಅದು ನಮ್ಮ ಏಜ್ ನಾವು ಕನ್ವರ್ಟ್ ಮಾಡಕ್ ಆಗೋದಿಲ್ಲ. ಬಟ್ ಈ ಜ್ಯೋತಿಷ ಶಾಸ್ತ್ರ ಪ್ರಕಾರ ಇವರು ನಮ್ಗೆ ಕೊಟ್ಟಿರೋ ರಿಸರ್ಚ್ ಪರಾಶರ ಪ್ರಕಾರ, KP astrology ಪ್ರಕಾರ, ನನ್ನ ರಿಸರ್ಚ್ ಪ್ರಕಾರ ಏನ್ ಹೇಳ್ತಾ ಇದೀನಿ ಅಂದ್ರೆ, ಶಿವ ಬಂದು ಲೇಟ್ ಮಾಡ್ಬಿಟ್ಟ, ಅದಕ್ಕೋಸ್ಕರ ಪಾರ್ವತಿ ಸ್ವಲ್ಪ ನಿಧಾನಾಗಿ ಮದುವೆ ಆಗಿದೆ. ಹಂಗಂದ್ರೆ ಮೃಗಶಿರ ನಕ್ಷತ್ರವರು 30 ವರ್ಷಕ್ಕೆ ಮದುವೆ ಮಾಡ್ಕೊಳ್ಳಿ, ಆರಿದ್ರ ನಕ್ಷತ್ರವರು 32 ವಯಸ್ಸಿಗೆ ಮದುವೆ ಮಾಡ್ಕೊಳ್ಳಿ. ಇವಾಗ ಅರ್ಥ ಆಯ್ತು ಅನ್ಕೊಂತೀನಿ. ಮೃಗಶಿರ ನಕ್ಷತ್ರ 30 ವರ್ಷಕ್ಕೆ ಮಾಡ್ಕೊಳ್ಳಿ, ಆರಿದ್ರ ನಕ್ಷತ್ರವರು 32 ವಯಸ್ಸಕ್ಕೆ ಮದುವೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಬಂದು ಪುನರ್ವಸು ನಕ್ಷತ್ರ. ಇದು ಪುನರ್ವಸು ನಕ್ಷತ್ರ ಬಂದು ಮಿಥುನ್ ರಾಶಿಯಲ್ಲಿರುತ್ತೆ ಮತ್ತೆ ಕರ್ಕಾಟಕ ಕಟಕ ರಾಶಿಯಲ್ಲಿರುತ್ತೆ. ಯಾಕಂದ್ರೆ ಇದ್ರಲ್ಲಿ ವಿಷ್ಣುವಿಗೆ ಸಂಬಂಧಪಟ್ಟಿದ್ದೈತೆ, ಶ್ರೀರಾಮನಿಗೆ ಸಂಬಂಧಪಟ್ಟಿದ್ದು ಐತೆ. ಸೊ ಎರಡು ಕಾನ್ಸೆಪ್ಟ್ ಐತೆ, ವಿಷ್ಣು ಮತ್ತೆ ಶ್ರೀರಾಮ. ಎಲ್ರಿಗೂ ಗೊತ್ತು. ಈ ಪುನರ್ವಸು ನಕ್ಷತ್ರವರು ತಾಯಿ ಮಾತು ಕೇಳ್ಕೊಂಡು, ಇದು ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು, ತಾಯಿ ಮಾತು ಕೇಳ್ಕೊಂಡು ಡೌಟ್ ಪಟ್ಟಿ ಅವ್ರು ಬಂದು, ನಿಮಗೆ ರಾಮಾಯಣ ಕತೆ ಗೊತ್ತಿರುತ್ತೆ. ಸೊ ಅವ್ರು ಬಂದು ಸೀತನ್ ಕರ್ಕೋಗಿ ಕಾಡಲ್ಲಿ ಬಿಟ್ಟು ಬರ್ತಾರೆ. ಸೊ ಅವ್ರ ಲೈಫು, ಅವ್ರ ಮದುವೆ ಲೈಫು ವನವಾಸ ಆಗಿರುತ್ತೆ. ಸೇಮ್ ಪುನರ್ವಸು ನಕ್ಷತ್ರ ಅವರು ನಿಮ್ಮ ಮದುವೆ ಜೀವನ ಕೂಡ ವನವಾಸ ಆಗಿರುತ್ತೆ. ಸೊ ನಿಮಗೆ ಹೇಳ್ತಾ ಇದ್ದೀನಿ, ಮದುವೆ ಆಗದಷ್ಟು 30 ವರ್ಷ ಇಲ್ಲ 32 ವರ್ಷಕ್ಕೆ ಮಾಡ್ಕೊಳ್ಳಿ. ಮಿನಿಮಮ್ ಈ ಪುನರ್ವಸು ನಕ್ಷತ್ರ, ಆರುದ್ರ ನಕ್ಷತ್ರ, ಮೃಗಶಿರ ನಕ್ಷತ್ರ ಎಲ್ರಿಗೂ ಓವರ್ ಆಲ್ ಜನರಲ್ ಆಗಿ ಹೇಳ್ತಾ ಇದ್ದೀನಿ, ಮಿನಿಮಮ್ 30 ವರ್ಷಕ್ಕೆ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ 32 ವರ್ಷಕ್ಕೆ ಮಾಡ್ಕೊಳ್ಳಿ. 32 ವರ್ಷದ ನಂತರ ಮದುವೆ ಮಾಡ್ಕೊಂಡೆ ಮದುವೆ ಜೀವನ ಚೆನ್ನಾಗಿರುತ್ತೆ. ನೀವು ಕೇಳ್ಬೋದು, ಲೇಟ್ ಆಗಿ ಮದುವೆ ಮಾಡ್ಕೊಂಡೆ ಮಗು ಆಗೋದಿಲ್ಲ ಅಂತ. ಅದೆಲ್ಲ ಏನಿಲ್ಲ. ಪಾರ್ವತಿ ಪರಮೇಶ್ವರಕ ಮಗು ಆಗಿಲ್ವಾ? ಸೀತಾರಾಮರ್ಗೆ ಇಬ್ರು ಮಕ್ಕಳಾಗಿಲ್ವಾ? ಸೇಮ್ ನಿಮ್ ಲೈಫಲ್ಲಿ ಇವ್ರ ಲೈಫ್ ಕನ್ವರ್ಟ್ ಆಗ್ದಂಗೆ ಈ ಪಾರ್ವತಿ ಪರಮೇಶ್ವರ ಟಾಪಿಕ್ ಸಂಬಂಧಪಟ್ಟಿದ್ದು ಆ ತರ ಇರುತ್ತೆ. ಸೇಮ್ ಈ ಶ್ರೀರಾಮ ಈ ಸೀತಾಗೆ ಸಂಬಂಧಪಟ್ಟಿದ್ದು ಆ ಲವಕುಶ ಮಕ್ಕಳ ವಿಚಾರದಲ್ಲಿ ಇದೇ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಮಿಥುನ ರಾಶಿಯವರಿಗೆ ಮದುವೆ ಆಗದೇನು ಅವ್ರ ಮಕ್ಕಳ ಜೊತೆ ಸೇಮ್ ಈ ತರ ಬಿಹೇವ್ ಮಾಡ್ತಾ ಇರ್ತಾರೆ. ಎಕ್ಸಾಂಪಲ್ ಶಿವ ಬಂದು, ಎಕ್ಸಾಂಪಲ್ ಎಲ್ರಿಗೂ ಕತೆ ಗೊತ್ತಿರುತ್ತೆ, ಪಾರ್ವತಿ ಬಂದು ಸ್ನಾನ ಮಾಡ್ಕೊಂಡವಾಗ ಗಣೇಶನ ಅಲ್ಲಿ ಆಚೆಗೆ ನೋಡ್ಕೊಡಿ ಅಂತ ಹೇಳಿರ್ತಾರೆ. ಅದೇ ಕನ್ಸೆಪ್ಟ್ ಶ್ರೀರಾಮನು ಬಂದು ತಾಯಿನ ಸೀತನ ಕಾಡಲ್ಲಿ ಬಿಟ್ಟವಾಗ ಆ ಲವಕುಶ ಇಬ್ರು ಬಂದು ಅವರಪ್ಪನಿಗೆ ಆಪೋಸಿಟ್ ಕಾಂಪಿಟೇಷನ್ ಆಗಿ ಬಂದು ನಿಂತ್ಕೊಂಡು ಗೆಲ್ತಾರೆ. ಸೇಮ್ ಮಿಥುನ್ ರಾಶಿಯವರು ಮದುವೆ ಜೀವನನು ಸ್ವಲ್ಪ ಕಷ್ಟನ ಆಗಿರ್ತತೆ. ಸೇಮ್ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಬೀಳ್ಬೇಕು. ನೀವು ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ಆಗ್ದೇನು ಮದುವೆನು 30 ವಯಸ್ಸು 32 ವಯಸ್ಸಿಗೆ ಮಾಡ್ಕೊಬೇಕು. ಮದುವೆ ಜೀವನದಲ್ಲಿ ನಿಮ್ ಜಾತಕದಲ್ಲಿ ಏನಾದ್ರು ಸಪ್ತಮಾಧಿಪತಿ, ಏಳನೇ ಅಧಿಪತಿ ಗುರು ಏನಾದ್ರು ಚೆನ್ನಾಗಿದೆ, ನಿಮ್ ಮದ್ವೆ ಲೈಫ್ ಸ್ವಲ್ಪ ಚೆನ್ನಾಗಿರುತ್ತೆ, ಪ್ರೀತಿಯಿಂದ ಚೆನ್ನಾಗಿರುತ್ತೆ. ಗುರು ಏನಾದ್ರು ಚೆನ್ನಾಗಿಲ್ಲ ಅಂದ್ರೆ ಸೇಮ್ ಆ ಶಿವ ಪಾರ್ವತಿ ಲೈಫ್ ಆಗ್ದಂಗಿ ಸೀತಾರಾಮ ಅವ್ರ ಲೈಫಲ್ಲಿ ಆಗ್ದಂಗಿ ನಿಮ್ ಲೈಫ್ ಕೂಡ ಮದ್ವೆ ಜೀವನ ಸ್ವಲ್ಪ ಸುಮಾರು ಒಂದ್ 4-5 ವರ್ಷ. ಆ ಕಾಲದಲ್ಲೇನೋ ಹೇಳ್ತಾ ಇರ್ತಾರೆ 16 ವರ್ಷ 18 ವರ್ಷ ಅಂತ ಹೇಳ್ತಾ ಇರ್ತಾರೆ. ಬಟ್ ಈ ಕಾಲದಲ್ಲಿ ಮಿನಿಮಮ್ ಒಂದ್ 4-5 ವರ್ಷ ಆದ್ರೂ ನಿಮ್ ಮದ್ವೆ ಜೀವನದಲ್ಲಿ, ಒಬ್ಬೊಬ್ರಿಗೆ 10 ವರ್ಷ ಆಗ್ದೇನು ಮದ್ವೆ ಜೀವನದಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ವನವಾಸ ಮಾಡಿರ್ತಾರೆ. ಸೊ ಇದು ಮದ್ವೆ ಜೀವನ. ಮಕ್ಕಳ ವಿಚಾರದಲ್ಲಿ ಹಂಗೆ ಆರ್ದ್ರ ನಕ್ಷತ್ರವರು, ಆರ್ದ್ರ ನಕ್ಷತ್ರವಾಗಿ ಹೇಳ್ತಾ ಇದ್ದೀನಿ, ಇವ್ರು ಬಂದು ಮನೇಲಿ ಇರೋದಿಲ್ಲ. ಇವ್ರಿಗೆ ಆರ್ದ್ರ ನಕ್ಷತ್ರ ಹುಟ್ಟಿಯವರು ಅವ್ರ ತಂದೆ ತಾಯಿ ನೋಡ್ತಾ ಇದ್ದೆ, ನಿಮ್ಗೆ ಒಬ್ರೇ ಮಕ್ಳಿರ್ಬೋದು, ಒಬ್ರೇ ಹೆಣ್ಣು ಮಗು ಒಬ್ರೇ ಗಂಡು ಮಗ ಆಗಿರ್ಬೋದು, ಬಟ್ ಇವ್ರು ಯಾವತ್ತಿದ್ದನು ನಿಮ್ ಜೊತೆ ಇರೋದಿಲ್ಲ. ಒಂದು ಹಾಸ್ಟೆಲ್ಗೆ ಹೋಗ್ತಾರೆ, ಇಲ್ಲ PG, ಇವಾಗೆಲ್ಲ ಜಾಬ್ಗೆ ಹೋಗದೆ PG ಎತ್ಕೊಂತಾರ, ನಿಮ್ಗೆ ಗೊತ್ತಿರುತ್ತೆ PG hostel. ಆಮೇಲೆ ಕೆಲಸ ಮದ್ವೆ ಆದ್ಮೇಲೆ ಅವ್ರ ಮನೆಗೆ ಹೋಗ್ತಾರೆ. ಸಪೋಸ್ ಮದ್ವೆ ಮಾಡ್ಕೊಂಡಿದ್ದೆ, ಇವ್ರು ಬೇರೆ ನಾನು ಸಿಟಿಗೆ ಹೋಗ್ತೀನಿ ಇಲ್ಲ ಅಬ್ರಾಡ್ಗೆ ಹೋಗ್ತೀನಿ, ಜಪಾನು, US, America ಅಲ್ಲೋಗಿ ಸೆಟ್ಲ್ ಆಗ್ತೀನಿ ಅಂದ್ಬಿಟ್ಟು ಇವ್ರು ಕಂಪ್ಲೀಟ್ ಪ್ಯಾಕೇಜ್ ಬೇರೆ ಕಡೆ ಸೆಟ್ಲ್ ಆಗ್ಬಿಡ್ತಾರೆ. ಇವ್ರು ಕರ್ನಾಟಕ ಹುಟ್ಟಿದ್ದೇನು ಇಲ್ಲ ಆಂಧ್ರ, ತಮಿಳ್ನಾಡು ಇಲ್ಲ ಬೇರೆ ಫಾರಿನ್ ಕಂಟ್ರಿ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ ಆರ್ದ್ರ ನಕ್ಷತ್ರವರು. ಪುನರ್ವಸು ನಕ್ಷತ್ರ, ಮೃಗಶಿರ ನಕ್ಷತ್ರವರು ಸ್ವಲ್ಪ ಅವ್ರಿಗೆ 50-50 ಚಾನ್ಸಸ್ ಇರುತ್ತೆ. ಬಟ್ ಆಲ್ಮೋಸ್ಟ್ ಪುನರ್ವಸು ನಕ್ಷತ್ರ ಕೂಡ ಹುಟ್ಟಿರೋ ಪ್ಲೇಸ್ಗಿಂತ ಬೇರೆ ಪ್ಲೇಸ್ ಅಲ್ಲಿ ಹೋಗದೆ ಸ್ವಲ್ಪ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಒಂದು ಇರ್ತಾ ಇರುತ್ತೆ. ಅದು ಇಲ್ದಿರ ಈ ಮೂರು ನಕ್ಷತ್ರವರು ಇವ್ರ ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ಪರಿಹಾರ, ಈ ಮಿಥುನ ರಾಶಿಯವರಿಗೆ ಸೊ ಈ ಮಿಥುನ ರಾಶಿಯವರಿಗೆ ಮದುವೆ ಕೊಡೋ ಗ್ರಹ ಕಾರಕ ಬಂದು ಗುರು. ಸೊ ಗುರುನ ನೀವು ಪ್ರಾರ್ಥನೆ ಮಾಡಬೇಕು. ಏನು ಇಲ್ಲ ರೀ, ತಮಿಳ್ನಾಡಲ್ಲಿ ಒಂದು ಟೆಂಪಲ್ ಐತೆ, ನವಗ್ರಹ ಸಂಬಂಧಪಟ್ಟಿದ್ದು, ಅದು ಗುರು ಟೆಂಪಲ್. ಎಲ್ಲೈತಂದೆ ಈ ಟೆಂಪಲ್? ಫಸ್ಟ್ ಆಫ್ ಆಲ್ ದೇವಸ್ಥಾನ ಹೆಸರು ಹೇಳ್ತೀನಿ, Alangudi Guru temple. Alangudi Guru temple. So ಗುರು ದೇವಸ್ಥಾನ ಆಲಂಗುಡಿಯಲ್ಲಿ ಐತೆ. ಇದೆಲ್ಲ ಐತಂದ್ರೆ ಕುಂಭಕೋಣಂ ತಮಿಳ್ನಾಡು ಅಲ್ಲಿ ಐತೆ. ಸೊ ಇನ್ನ ಒಂದ್ಸರಿ ರಿಪೀಟ್ ಮಾಡ್ತಾ ಇದ್ದೀನಿ, ಮಿಥುನ್ ರಾಶಿಯವರು ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ 6 ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೊಂದ್ಸರಿ ನೀವು ತಮಿಳ್ನಾಡಲ್ಲಿ ಇರೋ ಆಲಂಗುಡಿ ಗುರು ಟೆಂಪಲ್, ಆಲಂಗುಡಿ ಗುರು ದೇವಸ್ಥಾನಕ್ಕೆ ಹೋಗಿ ಬಂದೆ ಅಲ್ಲಿ ಹೋಗಿ ಅರ್ಚನೆ ಮಾಡಿಸ್ಕೊಂಡ್ ಬರ್ತಾ ಇದ್ದೆ, ಖಂಡಿತ ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ. ಇದೇ ಇಲ್ಲ ನಾನಿನ್ನೂ ಕಾಲೇಜು ಸ್ಟೂಡೆಂಟು, ಇಲ್ಲ ನನಗಿನ್ನೂ 30 ವಯಸ್ಸು ಆಗೈತೆ, ಬಟ್ ನಾನಿನ್ನೂ ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಪ್ರೀತಿ ಕೊಡೋ ಗ್ರಹ ಬಂದು ಶುಕ್ರ. ಶುಕ್ರ ಬಂದ್ಬಿಟ್ಟು ಒಂಥರ ಓವರ್ ಆಕ್ಟಿಂಗ್. ಅದು ಮಿಥುನ್ ರಾಶಿಯವರಿಗೆ ಶುಕ್ರ ಬಂದ್ಬಿಟ್ಟು ತುಂಬಾ ಫೇವರ್ ಮಾಡ್ತಾನೆ. ಶುಕ್ರ ಏನಾದ್ರು ಮೀನ ರಾಶಿನ ಕುತ್ಕೊಂಡ್ಬಿಟ್ಟೆ ಮಿಥುನ್ ರಾಶಿಯವರಿಗೆ ಒಬ್ಬೊಬ್ರು ಬಂದು 5 ಜನ 10 ಜನ ಲವ್ ಮಾಡ್ತಾರೆ. ಒಂಥರ ಫುಲ್ ಪ್ಲೇ ಬೈ ಕ್ಯಾರೆಕ್ಟರ್ ಆಗಿರ್ತಾರೆ. ನಿಮ್ಮ ಜಾತಕದಲ್ಲಿ ಶುಕ್ರ ಏನಾದ್ರು ಮೀನ ರಾಶಿನ ಕುತ್ಕೊಂಡು ಅದೇನಾದ್ರು ರೇವತಿ ನಕ್ಷತ್ರದಲ್ಲಿ ಕುತ್ಕೊಂಡ್ಬಿಟ್ಟಿದ್ದೆ, ಮುಗೀತ್ ಕತೆ. ಮದ್ವೆ ಆಗ್ದೇನು 2 3 ಇರ್ತಾರೆ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಈ ತರ ನಿಮ್ ಮದುವೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಫಸ್ಟು 30 ವರ್ಷಕ್ಕೆ ಮಿನಿಮಮ್ 30 ವರ್ಷಕ್ಕೆ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ 32 ವರ್ಷಕ್ಕೆ ಮಾಡ್ಕೊಳ್ಳಿ. ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು, ಗಂಡಸರಾಗಿದ್ದೆ ಬಲಗೈಗೆ ಅರ್ಶಿನ ಕಲರ್ ದಾರ ಕಟ್ಕೊಳ್ಳಿ. ಯಾಕಂದ್ರೆ ಮದುವೆ ಕೊಡೋ ಗ್ರಹ ಆವಾಗ್ಲೇ ಹೇಳಿದ್ದು ಗುರು. ಗುರುಗೆ ಇಷ್ಟವಾಗಿದ್ದು ಕಲರು ಯೆಲ್ಲೋ ಕಲರು, ಸೊ ಅರ್ಶಿನ ಕಲರು. ಸೊ ಯೆಲ್ಲೋ ಕಲರ್ ಅಲ್ಲಿ ಗಂಡಸರು ಬಂದು ಅರ್ಶಿನ ಕಲರ್ ದಾರ ಕಟ್ಕೊಳ್ಳಿ, ಹೆಂಗಸರು ಬಂದು ಎಡಗೈಗೆ ಅರ್ಶಿನ ಕಲರ್ ದಾರ ಕಟ್ಕೊಳ್ಳಿ. ಸೊ ಗಂಡಸರಾಗಿದ್ದೆ ಬಲಗೈ ಕಟ್ಕೊಳ್ಳಿ, ಹೆಂಗಸರಾಗಿದ್ದೆ ಎಡಗೈಗೆ ಅರ್ಶಿನ ಕಲರ್ ದಾರ ಕಟ್ಕೊಳ್ಳಿ. ಈ ದಾರ ಬಂದು ಅಂಗಡಿಯಲ್ಲಿ ಸಿಗುತ್ತೆ, ಫ್ಯಾನ್ಸಿ ಸ್ಟೋರ್ ಸಿಗುತ್ತೆ. ಸೊ ಆನ್ಲೈನ್ ಆರ್ಡರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಕ್ವಾಲಿಟಿ ಆಗಿ. ಸೊ ನೋಡಿ, ಅರ್ಶಿನ ಕಲರ್ ದಾರ ಗುರುವಾರ ಥರ್ಸ್ಡೇ ದಿವಸ ಕಟ್ಕೊಳ್ಳಿ, ನಿಮ್ಮ ಮದುವೆ ಜೀವನ ಚೆನ್ನಾಗಿರುತ್ತೆ. ಸೊ ಇದು ಬಿಟ್ಟು ನಿಮ್ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಿಮ್ಮ ಭವಿಷ್ಯ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಫೋನ್ ನಂಬರ್ಗೆ, ಇದು ನನ್ನ ವಾಟ್ಸ್ಆಪ್ ನಂಬರ್, ಫೋನ್ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಟೈಮ್ ಹೇಳ್ಬಿಡ್ತೀನಿ. ಸೋಮವಾರದಿಂದ ಶನಿವಾರವರೆಗೂ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 3 ಗಂಟೆವರೆಗೂ ಒಂದು ಟೈಮ್ ಇರುತ್ತೆ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 3 ಗಂಟೆವರೆಗೂ, ಆಮೇಲೆ 3 ಗಂಟೆಯಿಂದ 4:30ವರೆಗೂ ಸ್ವಲ್ಪ ಗ್ಯಾಪ್ ಇರುತ್ತೆ. ಈ ಟೈಮಲ್ಲಿ ಫೋನು ಬ್ಯುಸಿ ಆಗಿರುತ್ತೆ, ಇಲ್ಲಾಂದ್ರೆ ಸ್ವಿಚ್ ಆಫ್ ಆಗಿರುತ್ತೆ. ಮತ್ತೆ 4:30, ಸಂಜೆ 4:30ಯಿಂದ 6:30ವರೆಗೂ ಜ್ಯೋತಿಷ್ಯ ಹೇಳ್ತೀನಿ. ಅಂದ್ರೆ ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆವರೆಗೂ, 4:30ಯಿಂದ 6:30 ಇಲ್ಲ 7 ಗಂಟೆವರೆಗೂ ಇರುತ್ತೆ. ಈ ಟೈಮಲ್ಲಿ ಫೋನ್ ಮಾಡಿ ನಿಮ್ಮ ಭವಿಷ್ಯ ಜಾತಕ ತಿಳ್ಕೊಳ್ಳಿ. ನೀವು ಫೋನ್ ಮಾಡದೆ ನಾನೇ ಮಾತಾಡೋದು. ಅಂಡ್ ಈ ತಿಂಗಳು ಫುಲ್ಲು, ಇದು ಡಿಸೆಂಬರ್ ತಿಂಗಳು, ಈ ಡಿಸೆಂಬರ್ ತಿಂಗಳು ಫುಲ್ಲು ಡೀಟೇಲ್ ಆಗಿ ನಿಮ್ಮ ಜಾತಕ ನಿಮ್ಮ ಭವಿಷ್ಯ ಹೇಳ್ತೀನಿ. ಮತ್ತೆ ಜನವರಿ 1 ಇಂದ ಜನವರಿ 5, ಫಸ್ಟ್ 5 ದಿವಸ ಆಫೀಸ್ ಕ್ಲೋಸ್ ಇರುತ್ತೆ. ಆಫೀಸ್ ಬಂದು ಅಂದ್ರೆ ನಾನು ಸ್ವಲ್ಪ ಬೇರೆ ಪ್ಲಾನ್ ಮಾಡ್ತಾ ಇದ್ದೀನಿ, ಅದು ನನ್ನ ಪರ್ಸನಲ್. ಸೊ ಜನವರಿ 1 ಇಂದ ಜನವರಿ 5 ತಾರೀಕುವರೆಗೂ ಈ 5 ದಿನ ಆಫೀಸ್ ಇರೋದಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಈ 5 ದಿವಸ ಜನವರಿ 1 ಇಂದ ಜನವರಿ 5ವರೆಗೂ ಫೋನ್ ಮಾಡಬೇಡಿ. ಅದಕ್ಕೆ ಮುಂಚೆ ಇವತ್ತಿಂದ ಈ ಡಿಸೆಂಬರ್ ತಿಂಗಳು ಫುಲ್ಲು ಫೋನ್ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊರಿ. ಮುಂದಿನ ವರ್ಷ ಹೊಸ ವರ್ಷಕ್ಕೆ ನಿಮ್ಮ ಭವಿಷ್ಯ ತಿಳ್ಕೊಬೇಕಂದ್ರೆ ಜನವರಿ 6ನೇ ತಾರೀಕು ಮೇಲೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ಜಾತಕ ತಿಳ್ಕೊರಿ. ಸೊ ಫೀಸ್ ಬಂದು ಎಷ್ಟಾಯ್ತಂತ ಡಿಸ್ಕ್ರಿಪ್ಷನ್ ಅಲ್ಲಿ ಫೀಸ್ ಎಷ್ಟಂತ ಕೊಟ್ಟಿದ್ದೀನಿ. ಭವಿಷ್ಯ ನೋಡೋದಕ್ಕೆ ಒಂದು ಫೀಸು, ಮತ್ತೆ ಫುಲ್ ಲೈಫ್ ಟೈಮ್ ಭವಿಷ್ಯ. ಲೈಫ್ ಟೈಮ್ ಭವಿಷ್ಯ ಅಂದ್ರೆ ಇವಾಗ ನೀವೇನಾದ್ರೂ ನನ್ನ ಹತ್ರ ಜಾತಕ ತಿಳ್ಕೊಂಡ್ಬಿಟ್ಟೆ, ನೀವೊಂದು 5 ವರ್ಷ ಆದ್ಮೇಲೆ 10 ವರ್ಷ ಆದ್ಮೇಲೆ ಫೋನ್ ಮಾಡ್ದೇನು, ನಾನು ನಿಮಗೆ ಫ್ರೀಯಾಗಿ ಹೇಳ್ತೀನಿ, ಚಾರ್ಜ್ ಮಾಡೋದಿಲ್ಲ. ಒನ್ ಟೈಮ್ ಚಾರ್ಜ್ ಮಾಡಿದೆ ಲೈಫ್ ಟೈಮ್ ಭವಿಷ್ಯ, ಲೈಫ್ ಲಾಂಗ್ ನೀವು ಕೇಳ್ಬೋದು. ಸೊ ಅದಕ್ಕೆ ಲೈಫ್ ಟೈಮ್ ಭವಿಷ್ಯ ಅಂತ ಇಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡ್ತೀರಾ Om Ganesha 111 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.